ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ ಚಿಕಿತ್ಸಕರು Doctor KV Mahadev. So one ಮಂತಲ್ಲಿ ಒಂದು 5-6 ಮೆಂಬರ್ಸ್ಗೆ ನಾನು ಈ ವೇರಿಕೋಸ್ ವೇನ್ಸ್ ಈ ಪ್ರಾಬ್ಲಮ್ಸ್ಗೆ ಸೊ ವಿತೌಟ್ ಸರ್ಜರಿ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕ್ಯೂರ್ ಮಾಡಿದ್ದೀನಿ. ಈ ಥರ ಸುಮಾರು ಒಂದು 600 ಇಂದ 700 ಮೆಂಬರ್ಸ್ಗೆ ನಾನು ಟ್ರೀಟ್ಮೆಂಟ್ ಮಾಡಿರಬಹುದು ನನ್ನ ಸರ್ವಿಸ್ನಲ್ಲಿ. ಸೊ ಈ ವೇರಿಕೋಸ್ ವೇನ್ಸ್ ಏನಕ್ಕೆ ಬರ್ತದೆ ಅನ್ನೋದನ್ನು ತಿಳ್ಕೊಂಬಿಡೋಣ. ನಮ್ಮ ಹಾರ್ಟ್ ಏನಿದೆ, ನಮ್ಮ ಹಾರ್ಟಿಂದ ಇಡೀ ನಮ್ಮ ಹೋಲ್ ಬಾಡಿಗೆ ಸೊ ಪ್ಯೂರ್ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ, ಅಂದರೆ ಶುದ್ಧ ರಕ್ತ ಹರಿತಾ ಇರ್ತದೆ. ಅದನ್ನು ನಾವು ಧಮನಿ ಅಂತ ಹೇಳ್ತೀವಿ. ಈ ಶುದ್ಧ ರಕ್ತಗಳು ಹರಿಯುವಂತಹ ಈ ರಕ್ತನಾಳಗಳೇನಿದೆ, ಈ ಧಮನಿಗಳಾದರೆ ದೇಹದ ಭಾಗಗಳಿಂದ, ಅಂದ್ರೆ ಒಂದು ಕಡೆ ಅದು ಒನ್ ವೇ ಇದ್ದಾಗೆ, ಒಂದು ಕಡೆಯಿಂದ ಶುದ್ಧ ರಕ್ತವನ್ನ ಹಾರ್ಟ್ ಬೀಟ್ ಮಾಡಿ ಇಡೀ ಹೋಲ್ ಬಾಡಿಗೆ ಟಾಪ್ ಟು ಬಾಟಮ್, ನಮ್ಮ ಕೂದಲಿಂದ ಕಾಲು ಬೆರಳ ತನಕ ಸೊ ಬ್ಲಡ್ ಸರ್ಕ್ಯುಲೇಷನ್, ಶುದ್ಧ ರಕ್ತ ಸಪ್ಲೈ ಮಾಡಿದ್ರೆ, ಸೊ ಮತ್ತೆ ವಾಪಸ್ಸು ಈ ಅಶುದ್ಧ ರಕ್ತನಾಳಗಳನ್ನ ಹೃದಯಕ್ಕೆ ತರುವಂತಹ ನಾಳಗಳೇ ಈ ಅಪಧಮನಿಗಳು, ಅಂದ್ರೆ ಒನ್ ವೇ ಈ ತರ. ಸೊ ಒಂದು ಕಡೆ ಶುದ್ಧ ರಕ್ತ ಆದ್ರೆ ಮತ್ತೆ ಇಡೀ ದೇಹದಲ್ಲಿರುವಂತಹ ಅಶುದ್ಧ ರಕ್ತಗಳನ್ನ ತಕೊಂಡು ಬಂದು ಹಾರ್ಟ್ಗೆ ಬಿಡುವಂತಹದ್ದು, ಅಲ್ಲಿ ಫಿಲ್ಟರ್ ಮಾಡುವಂತಹ ಕೆಲಸ ಮಾಡುವಂತಹದ್ದು ಅಪಧಮನಿಗಳು. ಸಮ್ಟೈಮ್ ಈ ಭೂಮಿಯ ಗುರುತ್ವಾಕಾಂಕ್ಷೆಗೆ ವಿರುದ್ಧವಾಗಿ ಇವು ಅಪಧಮನಿಗಳು ಕೆಲಸ ಮಾಡೋದು ಶುರುವಾಗುತ್ತವೆ. ಮೀನಿಂಗ್ಸ್, ಈ ಹೃದಯದ ಬಡಿತದ ನಡುವೆ ಇರುವಂತಹ ಈ ಏಕಮುಖ ಕವಾಟಗಳು ಸೊ ರಕ್ತ ಹಿಮ್ಮುಖವಾಗಿ ಹರಿಯುವುದನ್ನ ನಿಲ್ಲಿಸ್ಬಿಡ್ತವೆ. ಅಂದ್ರೆ ಒಂದು ಕಡೆ ಬಂದಿದ್ದು ಕೆಳಗಡೆ ಕಾಲ್ಗೆ ಹೋಗಿದ್ದು ವಾಪಸ್ ಹಿಮ್ಮುಖವಾಗಿ ವಾಪಸ್ ಬರೋದನ್ನ ಈ ಅಪಧಮನಿಗಳು ಈ ಭೂಮಿಯ ಒಂದು ಏನಿದೆ ಈ ಗುರುತ್ವಾಕರ್ಷಣೆ, ಅದಕ್ಕೆ ವಿರುದ್ಧವಾಗಿ ಮೇಲ್ಗಡೆ ಬರಬೇಕು. ಭೂಮಿಯ ಗುರುತ್ವಾಕರ್ಷಣೆ ಏನು, ಕೆಳಗಡೆಗೆ ಎಳೆಯುವಂತಹದ್ದು ಭೂಮಿಯ ಗುರುತ್ವಾಕರ್ಷಣೆ. ಸೊ ನಮ್ಮ ರಕ್ತನಾಳ ಇರಬಹುದು, ಮನುಷ್ಯನಿರಬಹುದು, ಅಥವಾ ಒಂದು ಬಾಲ್ ಒಂದು ಕಲ್ಲಿನ ಮೇಲ್ಗಡೆ ಎಸೆದ್ರೆ ಕೆಳಗಡೆ ಎಳೆಯುವಂತಹದ್ದು ಭೂಮಿಯ ಗುರುತ್ವಾಕರ್ಷಣೆ. ಈ ಭೂಮಿಯ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ರಕ್ತ, ಅಶುದ್ಧ ರಕ್ತ ಮೇಲ್ಗಡೆ ಬರಬೇಕು, ಕಾಲಲ್ಲಿರುವಂತಹ ರಕ್ತಗಳು ಮೇಲೆ ಬರಬೇಕು. ಅದು ಮಾಡೋದಕ್ಕೆ ಈ ಅಪಧಮನಿಗಳು ಕೈಲಿ ಆಗೋದಿಲ್ಲ. ಸೊ ಅವು ಅಲ್ಲೇ ಸೊ ಈ ಅಪಧಮನಿಗಳು ಏನಿದೆ ಈ ರಕ್ತನಾಳಗಳಲ್ಲಿ ಅವು ಅಲ್ಲೇ ನಿಂತ್ಕೊಂಡ್ಬಿಡ್ತದೆ ರಕ್ತ. ಸೊ ಆಮೇಲೆ ಏನಾಗ್ತದೆ, ಅದು ಹೊಕ್ಕೊಕ್ರವಾಗಿ ಸೊ ಹೀಗೆ ಬ್ಲೂ ಕಲರ್ ತೊಡೆ ಇರಬಹುದು ಅಥವಾ ಕಾಲುಗಳಲ್ಲಿ ಪಾದಗಳಲ್ಲಿ ಬ್ಲೂ ಕಲರ್ ಆಗಿ ಅಥವಾ ಬ್ಲಾಕ್ ಆಗಿ ದಪ್ಪ ದಪ್ಪಗೆ ಸೊ ಜಿಗ್ ಜಾಗ್ ಹಾವು ಸುತ್ತಕೊಂಡಂಗೆ ದೊಡ್ಡ ದೊಡ್ಡ ನರಗಳು ಎದ್ದು ಕುಂತ್ಕೊಂಡು ಹೂತ್ಕೊಂತವೆ. ಇದೇ ವೆರಿಕೋಸ್ ವೇನ್ಸ್. ಸರಿ, ವೆರಿಕೋಸ್ ವೇನ್ಸ್ ಇದಕ್ಕೆ ಬರ್ತದೆ ಅಂತ ತಿಳ್ಕೊಂಡ್ರಿ. ಈ ವೆರಿಕೋಸ್ ವೇನ್ಸ್ ಆಗೋದಕ್ಕೆ ಕಾರಣಗಳೇನು? ಸೊ ಇಲ್ಲಿ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಹಾರ್ಮೋನ್, ಪ್ರೆಗ್ನೆನ್ಸಿನಲ್ಲಿ ಹೇಳ್ತಿರೋದು ನಾನು ಕಾರಣಗಳು. ಪ್ರೆಗ್ನೆನ್ಸಿ ಲೇಡಿಗಳಲ್ಲಿ ಜಾಸ್ತಿ ವೆರಿಕೋಸ್ ವೇನ್ಸ್ ಆಗ್ತದೆ. ಅದಕ್ಕೆ ಈ ಹಾರ್ಮೋನಲ್ಲಿ ಇಸ್ಟ್ರೋಜನ್ ಈ ಗರ್ಭಕೋಶ, ಯೋನಿ, ಸೊ ಮತ್ತೆ ಈ ಸ್ತನಗಳು, ಎದೆಗಳೇನಿದೆ ಇದ್ರ ಬೆಳವಣಿಗೆಗೆ ಮತ್ತೆ ಹೊಟ್ಟೆ ಬೆಳವಣಿಗೆಗೆ ನಿರ್ವಹಣೆ ಮಾಡುವಲ್ಲಿ ಹಾರ್ಮೋನ್ಗಳ ಪ್ರಮಾಣ ಹೆಚ್ಚು ಮಾಡ್ತದೆ. ಯಾವುದು? ಈ ಇಸ್ಟ್ರೋಜನ್. ಸೊ ಇದು ವೇರಿಕೋಸ್ ಈ ಹಾರ್ಮೋನ್ಗಳು ರಕ್ತನಾಳಗಳ ಪದರವನ್ನ ಹಿಗ್ಗಿ ಕಾಲಿನ ರಕ್ತನಾಳಗಳಲ್ಲಿ ಹುಬ್ಬಿ ರಕ್ತ ಅಲ್ಲೇ ನಿಂತ್ಕೊಳ್ಳುವಂತಹದ್ದು. ಹೇಳಿದ್ದೀನಿ ಇಸ್ಟ್ರೋಜನ್. ಸೊ ಗರ್ಭಿಣಿ ಸ್ತ್ರೀಯರಲ್ಲಿ ಯೋನಿಗಳಾಗ್ಬೋದು, ಸ್ತನ ಆಗ್ಬೋದು, ಹೊಟ್ಟೆ ಆಗ್ಬೋದು, ಇಂಥ ಕಡೆ ಅದು ಬೆಳವಣಿಗೆ ಆದಾಗ ಹಾರ್ಮೋನ್ ಇಸ್ಟ್ರೋಜನ್ ಗರ್ಭಕೋಶ ಮತ್ತು ಯೋನಿ ಸ್ತನಗಳಲ್ಲಿ ಬೆಳವಣಿಗೆ ನಿರ್ವಹಣೆ ಮಾಡೋಕ್ಕೋಸ್ಕರ ಅದು ಜಾಸ್ತಿ ಉತ್ಪತ್ತಿ ಆದಾಗ ಸೊ ರಕ್ತನಾಳಗಳು ಕೂಡ ಎಕ್ಸ್ಪೆಂಡ್ ಆಗ್ತವೆ ಆ ಟೈಮ್ನಲ್ಲಿ. ಸೊ ಅದು ಹಿಗ್ಗಿ ರಕ್ತನಾಳಗಳಲ್ಲಿ ಆ ರಕ್ತ ಅಲ್ಲೇ ನಿಂತ್ಕೊಬಿಟ್ಟು ವಾಪಸ್ ಮೇಲ್ಗಡೆ ಬರದೆ ನಿಂತ್ಕೋತವೆ. ಇದು ಪ್ರೆಗ್ನೆನ್ಸಿಗಳಲ್ಲಿ ಜಾಸ್ತಿ ಆಗೋದಕ್ಕೆ ಕಾರಣ. ಇನ್ನು ನಂಬರ್ 2, ಸೊ ಮುಟ್ಟು ನಿಲ್ಲುವಂತಹ ಸಂದರ್ಭಗಳಲ್ಲಿ ಇಸ್ಟ್ರೋಜನ್ ಮತ್ತೆ ಈ ಇಸ್ಟ್ರೋಜನ್ ಏನಿದೆ, ಇಸ್ಟ್ರೋಜನ್, ಪ್ರೊಜೆಸ್ಟರಾನ್, ಈ ಹಾರ್ಮೋನ್ಗಳು ಕಡಿಮೆ ಆಗ್ತವೆ. ಇದರಿಂದ ರಕ್ತನಾಳಗಳು ಕೂಡ ಹೀಗೂ ಕೂಡ ರಕ್ತನಾಳಗಳು ಹಿಗ್ಗಿ ಸೊ ಎಕ್ಸ್ಪೆಂಡ್ ಆಗಿ ಹಿಗ್ಗಿ ಏಕಮುಖ ಕವಾಟಗಳು ಹಿಂದಿನಂತೆ ಈ ಕಾರ್ಯನಿರ್ವಹಿಸೋದಕ್ಕೆ ಅದು ಅಸಮರ್ಪಕವಾಗ್ತವೆ. ಆವಾಗಲೂ ಕೂಡ ನಿಮಗೆ ಮುಟ್ಟು ಸ್ಟಾಪ್ ಆದಾಗಲೂ ಕೂಡ ವೆರಿಕೋಸ್ ವೇನ್ಸ್ ಬರ್ತದೆ. ಇನ್ನು ಮೂರನೇ ಕಾರಣ ನೋಡ್ತಾ ಹೋದರೆ, ನಾವು ತುಂಬ ಹೊತ್ತು ಕಾಲ ಮೇಲೆ ನಿಂತ್ಕೊಳ್ಳುವಂತಹವರು, ಹೆಚ್ಚು ಹೊತ್ತು ಕಾಲ ಮೇಲೆ ನಿಂತ್ಕೊಳ್ಳುವಂತಹವರು, ಸೊ ಈ ಸೆಕ್ಯೂರಿಟಿ ಗಾರ್ಡ್ ಇರಬಹುದು ಅಥವಾ ಪೊಲೀಸ್ನವ್ರು ಇರಬಹುದು ಅಥವಾ ಈ ಪಾನಿಪುರಿ ಮಸಾಲೆ ಪುರಿ ಅಂಗಡಿಯವ್ರು ಇರಬಹುದು, ತುಂಬ ಹೊತ್ತು ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಿಂತುಕೊಂಡು ಒಂದೇ ಕಡೆ ಕೆಲಸ ಮಾಡುವಂತಹವರಲ್ಲಿ ಸೊ ರಕ್ತನಾಳಗಳಿಗೆ ಮೇಲಿಂದ ದೇಹದ ಒತ್ತಡ ಜಾಸ್ತಿ ಆಗಿ ಅದು ಮೇಲ್ಮುಖವಾಗಿ ರಕ್ತ ಸಂಚಾರ ಆಗದೆ ಅದು ಕೂಡ ಅಲ್ಲಿ ಸ್ಟೋರ್ ಆಗಿ ಅಲ್ಲೇ ನಿಂತ್ಕೊಂಡು ಓದ್ಕೊಂಡು ವೆರಿಕೋಸ್ ವೇನ್ಸ್ ಆಗ್ತದೆ. ಸೊ ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಸೊ ಬೊಜ್ಜು ಅಂದ್ರೆ ಒಬ್ಯಾಸಿಟಿ. ಸೊ ಈ ಬೊಜ್ಜು ನಮ್ಮ ಕಾಲುಗಳ ಮೇಲೆ ಜಾಸ್ತಿ ಒತ್ತಡ ಬರೋದ್ರಿಂದ So LDL cholesterol, HDL cholesterol, obesity ಜಾಸ್ತಿಯಾಗಿ, ಸೊ ಅದರಿಂದನೂ ಕೂಡ ಈ ವೆರಿಕೋಸ್ ವೇನ್ಸ್ 100% ಬರ್ತದೆ. ಸೊ ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ನಾವು ತಿನ್ನುವಂತಹ ಆಹಾರ, ನಾವು ಸೇವಿಸತಕ್ಕಂತಹ ನೀರು, ಗಾಳಿ, ಈ ಕಲುಷಿತ ವಾತಾವರಣ, ಕಲುಷಿತವಾದ ಆಹಾರ, ಮತ್ತು ಜಂಕ್ ಫುಡ್ಗಳು, ಆಯಿಲಿ ಫುಡ್ಗಳು, ಸೊ ಸ್ವೀಟ್ಗಳು, ಸಕ್ಕರೆ, ಮೈದಾ, ಸೊ ಗೋಧಿ, ಹಾಗೆ ಜಂಕ್ ಫುಡ್ಗಳು, ನಾವು ತಿನ್ನತಕ್ಕಂತಹ ಪ್ರತಿ ದಿವಸ ನಾವು ತಿನ್ನತಕ್ಕಂತಹ ವಿಷಯುಕ್ತ ಆಹಾರಗಳು, ಸೊ ಮತ್ತೆ ಪದೇ ಪದೇ ಎಗೇನ್ ಎಗೇನ್ ಹೆವಿ ತಿನ್ನುವಂತಹದ್ದು, ವೆಯ್ಟನ್ನು ಜಾಸ್ತಿ ಮಾಡ್ಕೊಳ್ಳುವಂತಹದ್ದು, ಒಬೆಸಿಟಿ ದಪ್ಪ ಇರುವಂತಹದ್ದೇ ಕಾರಣ. ಸರಿ, ಇದರ ಲಕ್ಷಣಗಳನ್ನು ತಿಳ್ಕೊಂಡ್ಬಿಡೋಣ. ಇದರ ಲಕ್ಷಣಗಳು ಏನಪ್ಪಾ ಅಂದರೆ, ಇವು ನಮ್ಮ ನೋಡೋದಕ್ಕೆ ಕಾಲನ್ನ ತುಂಬಾ ಕೆಟ್ಟದಾಗಿ ಕಾಣಿಸ್ತಿರ್ತದೆ, ಕಾಲಿನ ಅಂದವನ್ನೇ ಕೆಡಿಸ್ಬಿಡ್ತವೆ, ಕಾಲುಗಳಲ್ಲಿ ನೋವು ಕಾಣಿಸ್ಕೊಳ್ತದೆ, ರಕ್ತನಾಳಗಳು ಕಟ್ಟಿರೋದ್ರಿಂದ ಆ ಬಣ್ಣನೇ ಬದಲಾಗೋಗ್ತದೆ, ಕಾಲಿನ ಸ್ಕಿನ್ ಬಣ್ಣನೇ ಬದಲಾಗುತ್ತೆ, ರಕ್ತದ ಬಣ್ಣನೂ ಕೂಡ ತುಂಬಾ ಬ್ಲ್ಯಾಕ್ ಆಗೋಗ್ತದೆ. ಅದು ಪಾದದಲ್ಲಿರ್ಬೋದು, ತೊಡೆನಲ್ಲಿರಬಹುದು, ಸೊ ಮೇಲೆ ಕಾಲಿನ ಮೊಣಕಾಲಲ್ಲಿರಬಹುದು, ಇಡೀ ಕಾಲು ಸ್ಕಿನ್ನೇ ಬಣ್ಣ ಕಳ್ಕೊಂಡು ಕಪ್ಪಾಗೋಗ್ತದೆ. ಸೊ ಆಮೇಲೆ ಕಾಲು ಭಾರ ಅನಿಸ್ತಾ ಇರ್ತದೆ, ನೋವು ಬರ್ತಿರ್ತದೆ, ಹುರಿಹೂತ ಬರ್ತಿರ್ತದೆ. ಸೊ ಅದನ್ನ ನಾವು ಹಾಗೆ ನೆಗ್ಲೆಕ್ಟ್ ಮಾಡಿದ್ರೆ ಅದು ತುಂಬ ಬೇರೆ ಬೇರೆ ಸೈಡ್ ಎಫೆಕ್ಟ್ ಆಗ್ತದೆ. ಆ ರಕ್ತ ಹೆಪ್ಪು ಕಟ್ಕೊಂಡು ಸಪೋಸ್ ಮೇಲ್ಮುಖವಾಗಿ ಹರಿದಾಗ ಸಮ್ ಟೈಮ್ ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ಸು ಕೂಡ ಇದೆ, ಅಥವಾ ಲಕ್ಕ ಹೊಡೆಯುವಂತಹ ಚಾನ್ಸಸ್ ಕೂಡ ಇದೆ. ಅದ್ರ ಜೊತೆಗೆ ಈ ರೋಗ ಜಾಸ್ತಿ ಹಾಗೆ ನಾವು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳದಿದ್ರೆ ಅದು ಅಲ್ಸರ್ ಕೂಡ ಆಗ್ತದೆ. ಅಲ್ಸರ್ ಹಾಗೆ ಅದು ಓಪನ್ ಆಗಿ ಅಲ್ಲಿ ರಕ್ತಸ್ರಾವ, ರಕ್ತ ಕೂಡ ಬರುವಂತಹದ್ದು. ಇದಕ್ಕೆ ಕಾರಣ ನಮ್ಮ ಜಡ ಜೀವನ, ನಮ್ಮ ಜಂಕ್ ಫುಡ್, ನಮ್ಮ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್. ಸರಿ, ಲಕ್ಷಣ ತಿಳ್ಕೊಂಡಾಯ್ತು, ಕಾರಣ ತಿಳ್ಕೊಂಡಾಯ್ತು. ವೆರಿಕೋಸ್ ವೇನ್ಸ್ ಅಂದ್ರೆ ಏನು? ಸರಿ, ಬಂದ್ಬಿಟ್ಟಿದೆ, ಬಂದಾಗಿದೆ, ಏನ್ ಮಾಡಬೇಕು? ಯೋಚನೆ ಮಾಡಬೇಡಿ. ತುಂಬಾ ಕಡೆ ನಾನು ನೋಡ್ತಾ ಇದ್ದೀನಿ, ಸೊ ಸಾವಿರಾರು ಜನ ಈ ಒಂದು ವೆರಿಕೋಸ್ ವೇನ್ಸ್ಗೆ ಸರ್ಜರಿಗೆ ಅಂತ ಹೋಗ್ತಾರೆ. ಸರ್ಜರಿಗೆ ಅಂತ ಹೋಗಿ ಸರ್ಜರಿ ಮಾಡಿಸ್ಕೊಂತಾರೆ. ಅದು ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ. ಸೊ ಅದು ಓಪನ್ ಸರ್ಜರಿ ಮಾಡ್ತಾರೆ, ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ. ಅದು ಕೂಡ ನಿಮ್ಮ ಕಾಲಿನ ಅಂದವನ್ನು ಹಾಳು ಮಾಡ್ಬಿಡ್ತದೆ. ಯಾಕೆಂದರೆ ಎಲ್ಲ ಕಡೆ ಓಪನ್ ಮಾಡಿ, ಸೊ ನಿಮಗೆ ಆ ನರ್ವಸ್ಗಳನ್ನು ಎಲ್ಲ ಒಳಗಡೆ ಇರುವಂತಹದ್ದೆಲ್ಲ ರಿಮೂವ್ ಮಾಡಿ ಅದಕ್ಕೆ ಮತ್ತೆ ಸ್ಟಿಚ್ ಮಾಡಿ ಆ ಗಾಯಗಳ ಮಾರ್ಕ್ ಹಾಗೆ ಉಳ್ಕೋತದೆ, ತುಂಬ ನೋವಾಗ್ತದೆ, ಅನಸ್ತೇಷಿಯಾ ಕೊಡಬೇಕಾಗ್ತದೆ. ಸೊ ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ ನಿಮಗೆ. ಇದಕ್ಕೆ ವೆರಿಕೋಸ್ ವೇನ್ಸ್ಗೆ ಆಪರೇಷನ್ ಬೇಕಿಲ್ಲ. ಸರಿ, ಆಪರೇಷನ್ ಬೇಕಿಲ್ಲ ಅಂದರೆ ಹೇಗೆ ಮಾಡ್ಬೋದು? ಕೆಲವರೆಲ್ಲ ಸಾಕ್ಸನ್ನು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಅದು ಓನ್ಲಿ ಫಸ್ಟ್ ಸ್ಟೇಜಲ್ಲಿರೋರ್ಗಷ್ಟೇ ಸಾಕ್ಸ್ ಕೆಲಸ ಮಾಡ್ತದೆ. Second stage, third stage, fourth stage, ಆ ಅಲ್ಸರ್ ಲೆವೆಲ್ಗೆ ಹೋದಾಗ ಈ ಸಾಕ್ಸ್ಗಳಾಗಲಿ ಅಥವಾ ಮೆಡಿಸಿನ್ಸ್ ಆಗಲಿ ಮೇಲ್ಗಡೆ ನೀವು ಯಾವುದೇ ಆಯಿಲು, ಆಯಿಂಟ್ಮೆಂಟ್ ಅಪ್ಲೈ ಮಾಡಿದ್ರೆ ಖಂಡಿತ ಕ್ಯೂರ್ ಆಗೋದಿಲ್ಲ. ಹಾಗಿದ್ರೆ ಏನು ಮಾಡಬೇಕು? ಯೋಚನೆ ಮಾಡಬೇಡಿ. ಸೊ ನಾನು ಅದನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೆ, ನಾನು ವೆರಿಕೋಸ್ ವೇನ್ಸನ್ನು ರಿಮೂವ್ ಮಾಡ್ತಾ ಇರೋದನ್ನು. ಸೊ ಅದನ್ನು ಯೂಟ್ಯೂಬ್ನವರು ನನಗೆ ಒಂದು ಮೆಸೇಜ್ ಕಳಿಸಿದ್ರು, ದಯವಿಟ್ಟು ಈ ಥರದನ್ನು ಹಾಕಬೇಡಿ, ಇದು ಮಕ್ಕಳುಗಳೆಲ್ಲ ನೋಡಬಾರ್ದು. ಸೊ ಯಾಕೆಂದರೆ ಅದು ಸ್ವಲ್ಪ ಬ್ಲೀಡ್ ಎಲ್ಲ ಹೊರಗಡೆ ಬರ್ತಿರುತ್ತಲ್ಲ, ಅದೆಲ್ಲ ನೀವು ರಿಮೂವ್ ಮಾಡೋದನ್ನು ನೋಡಿದ್ರೆ ಅದು ಈ ಥರದನ್ನು ಹಾಕಬಾರ್ದು, ರಿಸ್ಟ್ರಿಕ್ಷನ್ ಅಂತ ಕೊಟ್ಟಿದ್ರು. ಹಾಗಾಗಿ ಅದನ್ನು ರಿಮೂವ್ ಮಾಡಿಬಿಟ್ಟೆ. ಅಲ್ಲ ಅಂದರೆ ನಿಮಗೆ ಆ ಥರದನ್ನು ವಿಡಿಯೋಗಳನ್ನು ಒಂದು ಸಾವಿರಾರು ಕಳಿಸ್ಕೊಟ್ಬಿಡ್ತಿದ್ದೆ. ಸೊ ವಿತೌಟ್ ಸರ್ಜರಿ, ಯಾವುದೇ ಸರ್ಜರಿ ಇಲ್ಲದೆ, ನಿಮಗೆ ಯಾವುದೇ ಓಪನ್ ಸರ್ಜರಿ ಇಲ್ಲದೆ ನಿಮ್ಮ ವೆರಿಕೋಸ್ ವೇನ್ಸ್, ಅದು ಸ್ಪೈಡರ್ ವೆರಿಕೋಸ್ ವೇನ್ಸ್ ಆಗ್ಬೋದು ಅಥವಾ ಲೆಂತಿ ವೆರಿಕೋಸ್ ವೇನ್ಸ್ ಆಗ್ಬೋದು, ಸರ್ಜರಿ ಇಲ್ಲದೆ ನಿಮಗೆ ಫಸ್ಟ್ ಸ್ಟೇಜಲ್ಲಿ ಸೆಕೆಂಡ್ ಸ್ಟೇಜಲ್ಲಿ ಇದ್ದರೆ ಕೇವಲ ಒಂದೇ ದಿನದಲ್ಲಿ ಕೇವಲ 1 ಅವರ್ ಕ್ಯೂರ್ ಮಾಡ್ಕೊಡ್ತೀನಿ. 1 ಅವರ್ ಬೇಕಿಲ್ಲ, ವಿತಿನ್ ಹಾಫ್ ಅನ್ ಅವರಲ್ಲಿ ನಾನು ಕ್ಯೂರ್ ಮಾಡ್ಕೊಡ್ತೀನಿ. ಸೊ ಸೆಕೆಂಡ್ ಸ್ಟೇಜಲ್ಲಿದ್ದರೆ ಸಪೋಸ್ ಇನ್ನೂ ಜಾಸ್ತಿ ಇದೆ, ಒಂದೇ ದಿವಸಕ್ಕಾಗೋದಿಲ್ಲ ಅಂದರೆ 2 ಡೇಸ್ನಲ್ಲಿ ಕಂಪ್ಲೀಟ್ ಕ್ಯೂರ್ ಮಾಡ್ಕೊಡ್ತೀನಿ. ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜ್ ಇದ್ದಿದ್ರೆ ಒಂದು 3 ದಿವಸದಲ್ಲಿ, ದಿನದಲ್ಲಿ ಒಂದು half an hour time ಕೊಟ್ಟರೆ ಸಾಕು. ಸೊ ನಿಮಗೆ ಯಾವುದೇ ನೋವಿಲ್ಲದೆ, ಯಾವುದೇ ಸರ್ಜರಿ ಇಲ್ಲದೆ ಕಂಪ್ಲೀಟ್ ನಿಮ್ಮ ರಕ್ತನಾಳಗಳಲ್ಲಿರುವಂತಹ ಬ್ಯಾಡ್ ಇನ್ಪ್ಯೂರ್ ಬ್ಲಡ್ ಏನಿರ್ತದೆ ಅದನ್ನು ಕಂಪ್ಲೀಟ್ ನೀಟಾಗಿ ರಿಮೂವ್ ಮಾಡ್ತೀನಿ. ಅದಕ್ಕೆ ನಮ್ಮಲ್ಲಿ ಒಳ್ಳೆ ಆಯುರ್ವೇದ ಔಷಧಿಗಳಿದೆ, ಇದನ್ನು ಕೊಡ್ತೀನಿ. ತುಂಬ ಎಕ್ಸ್ಪೆನ್ಸಿವ್ ಏನಾಗೋದಿಲ್ಲ, ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಿಮಗೆ ದಯವಿಟ್ಟು ಈ ವಿಡಿಯೋಗಳನ್ನು ನೀವು ನೋಡಿ ಸುಮ್ಮನಾಗಬೇಡಿ. ತುಂಬ ಜನ ವೆರಿಕೋಸ್ ವೇನ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅವ್ರಿಗೂ ಕೂಡ ನೀವು ದಯವಿಟ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, Thyagarajanagar, Bengaluru. So ನಿಮಗೆ BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc bulging, disc slip ಆಗಿರುವಂತಹದ್ದು, sciatica, PCOD, PCOS, irregular period, ಮತ್ತು ನಿಮಗೆ ಯಾವುದೇ ತರಹದ ಅಲರ್ಜಿ ಆಗಬಹುದು ಅಥವಾ ಬೋನ್ ಫ್ರ್ಯಾಕ್ಚರ್ ಆಗಿರಬಹುದು ಅಥವಾ ನರ ಹೊರಳಿರುವಂಥ ಸಮಸ್ಯೆ ಇರ್ಬೋದು, ಸೊ ಮಂಡಿ ನೋವು ಇರಬಹುದು, ಬೆನ್ನು ನೋವು, ಸೊ ಏರ್ ಫಾಲ್ ಆಗುವಂತಹದ್ದು, ಸೊ ಈ ಥರದ್ದು ಇನ್ಫರ್ಟಿಲಿಟಿ, ಮಕ್ಕಳ ಬಂಜೆತನದ ಸಮಸ್ಯೆ ಇರಬಹುದು, ಕ್ಯಾನ್ಸರು, HIV, ಹಾಗೆಯೇ ನಿಮಗೆ ಜಾಂಡಿಸ್ ಅಂತಹ ಕಾಯಿಲೆಗಳು, ಯಾವುದೇ ತರಹದ ಕಾಯಿಲೆಗಳಿಂದ ಇದ್ರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಏಕೆಂದರೆ ನಮ್ಮಲ್ಲಿ ಸಾವಿರಾರು ಜನ ಟ್ರೀಟ್ಮೆಂಟ್ ತಗೋತಿದ್ದಾರೆ. ಸೊ ನಮ್ಮದು ಏನಪ್ಪ ಒಂದು ಕಂಡೀಷನ್ಸ್ ಅಂದರೆ, ನಾನು ಹೇಳಿದಂತಹ ಡಯಟನ್ನು ನೀವು ಮಸ್ಟ್ ಆ್ಯಂಡ್ should follow ಮಾಡಬೇಕು. ನಂಬರ್ 2, ನಾನು ಕೊಟ್ಟಂತಹ ಮೆಡಿಸಿನ್ಸನ್ನು ಕರೆಕ್ಟಾಗಿ ತಗೋಬೇಕು. ಸೊ ಇದೆರಡು ನನ್ನ ಕಂಡೀಷನ್. ಸೊ ಇದಕ್ಕೆ ನೀವು ಓಕೆ ಅನ್ನೋದಾದರೆ, ಸೊ ನಿಮಗೆ ಎಷ್ಟೇ ವರ್ಷಗಳಿಂದ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಒಂದು ಸಾರಿ ಫೋನ್ ಮಾಡಿ ಅಥವಾ ನಿಮ್ಮ ರಿಪೋರ್ಟ್ಗಳು ಏನಾದ್ರು ರಿಪೋರ್ಟನ್ನು ನಾನು ವಾಟ್ಸಪ್ಪಗೆ ಕಳಿಸಿ ನೀವು ಮಾತಾಡೋದ್ರಲ್ಲಿ ಅಥವಾ ತಿಳ್ಕೊಳ್ಳೋದ್ರಲ್ಲಿ ನಿಮ್ದೇನು 1 ರೂಪಾಯಿ ಏನು ಖರ್ಚಾಗೋದಿಲ್ಲ. ಸೊ ನಿಮಗೆ ಅವಶ್ಯಕತೆ ಇಲ್ಲ ಅಂದರೆ ನಿಮಗೆ ಅಲ್ಲೇ ಕೊರಿಯರ್ ಮುಖಾಂತರ ನಿಮ್ಮ ಪ್ರಾಬ್ಲಮ್ಸ್ ಏನು ನೋಡಿಕೊಂಡು, ನಿಮ್ಮ ಕೇಳಿಕೊಂಡು ಅದನ್ನು ನೋಡಿಕೊಂಡು ರಿಪೋರ್ಟ್ ನೋಡಿ ಮೆಡಿಸಿನ್ಸ್ಗಳನ್ನು ಕಳಿಸ್ಕೊಡ್ತೀವಿ. ಇಲ್ಲ ಅವಶ್ಯಕತೆ ಇಲ್ಲಿದೆ, ನೀವು ಬರಲೇಬೇಕು, ಪೇಷಂಟ್ ನೋಡಲೇಬೇಕು ಅಂದರೆ ನೀವು ಬರಬೇಕಾಗ್ತದೆ. ಸೊ ಹೊರಗೂರಿನವರಾದರೆ ಇಲ್ಲಿ ಏನಾದರೂ ಬಂದು ತೋರಿಸ್ಕೊಂಡು ಹೋಗ್ಬೋದು ಅಥವಾ ಉಳ್ಕೊಳ್ಳುವಂತಹ ಅವಶ್ಯಕತೆ ಏನಾದರೂ ಬಂದರೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಬಹುದು. ಏಕೆಂದರೆ ಇಲ್ಲಿ ತುಂಬ ಜನ ಲಕ್ವ ಪೇಷಂಟ್ಗಳು ಹೊರಗಡೆಯಿಂದ ಬರ್ತಿದ್ದೀರಿ. ಸೊ ಇಲ್ಲಿ ಲಕ್ವದಲ್ಲಿ ನಾನು ನಿಮಗೆ ವಿಡಿಯೋಗಳು ಮಾಡಿದ್ದೀನಿ ನೋಡಿ. ಕೆಲವೊಂದು ಸಾರಿ ಇಲ್ಲಿ ನಿಮಗೆ ಫಿಸಿಯೋಥೆರಪಿ ಮಾಡಬೇಕಾದ್ರೆ ಉಳ್ಕೋಬೇಕಾಗ್ತದೆ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭೋದಯ.